ನನ್ನ ಯಾವ ಬಣ್ಣನೂ ಇಲ್ಲ ನಾನು ಯಾವ ಬಣ್ಣದ ನಾಯಕನೂ ಇಲ್ಲ ನಾನು ನಲ್ವತ್ತ ಎಮ್ ಎಲ್ ಎಷ್ಟು ನನಗೆ ನೂರ ನಲ್ವತ್ತು ಜನನು ಇಂಪಾರ್ಟೆಂಟ್ ನಾನು ಯಾವ ಗುಂಪು ಕರ್ಕೊಂಡು ಹೋಗಕ್ಕೆ ನಂಗೆ ಇಷ್ಟ ಇಲ್ಲ ನಾನು ಗುಂಪು ಮಾಡೋಕ್ಕೂ ಇಷ್ಟ ಇಲ್ಲ ಐ ವಿಲ್ ನಾಟ್ ಡೂ ದಟ್ ಅದು ನನ್ನ

It's quite natural they will go and meet the leaders of the village. It's quite natural they will go out of the village. Apart from that, what I can say is they have every right. I have not taken anyone. Some of them went there, some of them went and met Kalyasa. Along with children, they went, they went in the plane, some of them. What is wrong? They are going, it is their life. Whether uh, No one has called them. But, they, they, ನಮ್ಮ ಚೀಫ್ ಮಿನಿಸ್ಟರ್ ಯಾವಾಗಲೂ ಕೂಡ ಅವರದ್ದು ವಿಚಾರಧಾರೆ ಹೇಳಿದ್ದಾರೆ ನಾನು ಅದ್ರ ಬಗ್ಗೆ ನಾನೇನು ಮಾತಾಡಕ್ ಹೋಗುದಿಲ್ಲ ಅವ್ರು ಹೇಳಿದ್ದಾರೆ ನಾನು ಉಂಟು ಹೈಕಮಾಂಡ್ ಉಂಟು ಹೈಕಮಾಂಡ್ ಏನ್ ಹೇಳ್ತಾರ ಕೇಳ್ತೀವಿ ಅಂತ ನಾನು ಅವರು ಹೇಳ್ತೀವಿ ಅದಕ್ಕೆ ನಾವೆಲ್ಲರೂ ಭದ್ರ ಹಾಕಿದ್ದೀವಿ ಅದು ಬಿಟ್ರೆ ಬೇರೆ ಏನಿಲ್ಲ ಬಟ್ ಒನ್ ಥಿಂಗ್ ಆಲ್ ಆರ್ ಎಲಿಜಿಬಲ್ ಟು ಗೋ ಗೋಡ್ ಲೀಡರ್ಸ್ ಯು ಕಾನ್ ಸ್ಟಾಪ್ ಯು ಟೆಲ್ ನೋ ಆರ್ ಆರ್ ಗೋಯಿಂಗ್ ಗೋಯಿಂಗ್ ಮಿನಿಸ್ಟರ್ ಮಿನಿಸ್ಟರ್ ಸಮ್ ಆಫ್ ಸ್ಟಾಪ್ ಕಮೆಂಟ್ ನೋಸ್ಟರ್